ಹಿರಿಯ ಬಿಜೆಪಿ ಮುಖಂಡ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಚಂದಗಾಲು ಶಿವಣ್ಣ ಅವರ ನೇತೃತ್ವದಲ್ಲಿ ಜಾನುವಾರುಗಳು ಕುಡಿಯಲು ಜೀವ ಸಂಕುಲದ ಉಳಿವಿಗಾಗಿ ಕೆರೆ ಕಟ್ಟೆಗಳಿಗೆ ನೀರು ಹರಿಸಲು ಆಗ್ರಹಿಸಿ ಉಪವಾಸ ಸತ್ಯಾಗ್ರಹ ವಿಶ್ವೇಶ್ವರಯ್ಯ ಪ್ರತಿಮೆ ಬಳಿ ನಡೆಯಿತು. ಜಾನುವಾರುಗಳಿಗೂ ಕುಡಿಯಲು ನೀರಿಲ್ಲ, ಜೀವ ಸಂಕುಲದ ಉಳಿವಿಗಾಗಿ ಕೆಆರ್ಎಸ್ ಡ್ಯಾಂನಿಂದ ನಾಲೆಗಳ ಮೂಲಕ ಕೆರೆ ಕಟ್ಟೆಗಳಿಗೆ ನೀರು ಬಿಡಿ ಅಂತ ಚಂದಗಾಲು ಶಿವಣ್ಣ ನೇತೃತ್ವದಲ್ಲಿ ಉಪವಾಸ ಸತ್ಯಾಗ್ರಹ ಆರಂಭವಾಗಿದೆ.
ಕಟ್ಟೆಗಳಿಗೆ, ಜೀವ ಕಟ್ಟೆಗಳಿಗೆ, ಕೆರೆ ಕಟ್ಟೆಗಳಿಗೆ, ಜನ ಜಾನುವಾರುಗಳಿಗೆ, ಜನ ಜಾನುವಾರುಗಳಿಗೆ, ಕೆರೆ ಕಟ್ಟೆಗಳಿಗೆ, ಜನ ಜಾನುವಾರುಗಳಿಗೆ ಸಂಕುಲ, ಜೀವ ಸಂಕುಲ ಹಾಗಳಿಗೆ, ಕೆರೆ ಕಟ್ಟೆಗಳಿಗೆ.
ಹಿರಿಯ ಬಿಜೆಪಿ ಮುಖಂಡ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಚಂದಗಾಲು ಶಿವಣ್ಣ ಮಾತನಾಡಿ, ಜನ ಜಾನುವಾರುಗಳಿಗೆ ಕುಡಿಯೋದಕ್ಕೆ ನೀರಿಲ್ಲ, ಸಂಕಷ್ಟದ ಪರಿಸ್ಥಿತಿ ಎದುರಾಗಿದೆ. ಉಪಮುಖ್ಯಮಂತ್ರಿಗಳು ನಮ್ಮ ನೀರು ನಮ್ಮ ಹಕ್ಕು ಅಂತ ಪಾದಯಾತ್ರೆ ಮಾಡಿದ್ರು, ಇವಾಗ ಅಧಿಕಾರದಲ್ಲಿದ್ಕೊಂಡು ಮೌನ ವಹಿಸಿದ್ದಾರೆ. ಕುಡಿಯೋದಕ್ಕೆ ನೀರಿಲ್ಲದೆ ಜಾನುವಾರುಗಳು ಸಾವನ್ನಪ್ಪುವ ಪರಿಸ್ಥಿತಿ ಎದುರಾಗಿದೆ. ನಿರಂತರವಾಗಿ ತಮಿಳುನಾಡಿನ ನೀರು ಬಿಟ್ಟು ಇವಾಗ ನೀರಿಲ್ಲ ಅಂತಾರೆ. ನಮ್ಮ ನೀರು ತಮಿಳುನಾಡಿನ ಹಕ್ಕು ಆಗಿದೆ. ತಕ್ಷಣವೇ ಕೆರೆ ಕಟ್ಟೆಗಳಿಗೆ ನೀರು ತುಂಬಿಸಿ ಜೀವ ಸಂಕುಲಗಳನ್ನ ಉಳಿಸಿ, ಇಲ್ಲದಿದ್ರೆ ಮತ ಕೇಳಲು ಜನರ ಮನೆ ಬಳಿ ಹೋದ್ರೆ ಬಾಗಿಲು ಹಾಕ್ತಾರೆ, ನೀರು ಬಿಡುವವರೆಗೂ ಉಪವಾಸ ಸತ್ಯಾಗ್ರಹ ಅಂತ ಎಚ್ಚರಿಕೆ ನೀಡಿದ್ರು.
ಮಂಡ್ಯ ಜಿಲ್ಲೆಯಲ್ಲಿ ಕನ್ನಂಬಾಡಿ ಕಟ್ಟೆ ನಿರ್ಮಾಣ ಆದ ನಂತರ ಎಂಬತ್ತ ಐದು ಅಡಿ ಇವತ್ತು ಪ್ರಸ್ತುತದಲ್ಲಿ ನೀರಿದೆ. ನೀರು ನಿಲ್ಲಿಸಿದಾಗ ತೊಂಬತ್ತ ಎರಡು ಅಡಿ ಇತ್ತು ಜನವರಿ ತಿಂಗಳಲ್ಲಿ. ಆ ನೀರನ್ನು ನಮ್ಮ ನಾಲೆಗಳಲ್ಲಿ ಹರಿಸಿದಿದ್ದರೆ ಜಾನುವಾರುಗಳಿಗೆ, ಹೆಣ್ಣು ಮಕ್ಕಳುಗಳು ಬಟ್ಟೆ ಒಗೆಯಲಿಕ್ಕೆ, ಸ್ನಾನಕ್ಕೆ, ಅಂತರ್ಜಲ ವೃದ್ಧಿಸಲಿಕ್ಕೆ ಭಾಳ ಅನುಕೂಲಗಳಾಗ್ತಿತ್ತು. ಅದನ್ನು ತಪ್ಪಿಸೋ ಸನ್ಮಾನ್ಯ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ವಿರೋಧದಲ್ಲಿದ್ದಾಗ ನಮ್ಮ ನೀರು ನಮ್ಮ ಹಕ್ಕು ಅನ್ನುವಂಥ ಹೋರಾಟವನ್ನು ಸ್ಲೋಗನ್ ಮುಖೇನ ಮೇಕೆದಾಟಿಂದ ವಿಧಾನಸೌಧದವರೆಗೂ ಕಾಲ್ನಡಿಗೆನಲ್ಲಿ ಸ್ಲೋಗನ್ ಮಾಡ್ಕೊಂಡು ಹೋಗ್ತಾರೆ. ಇವತ್ತು ಆಡಳಿತಕ್ಕೆ ಬಂದಿದ್ದಾರೆ, ನಮ್ಮ ನೀರು ತಮಿಳ್ನಾಡು ಹಕ್ಕು ಅನ್ನೋ ರೀತಿಯಲ್ಲಿ ತಮಿಳ್ನಾಡಿಗೆ ಹರಿಸ್ತಾ ಇದ್ದಾರೆ. ಈ ಕಾಲುವೆಗೆ ನೀರು ಬಿಡ್ತಾ ಇಲ್ಲ. ಈಗ ಸಾಕಷ್ಟು ಅಂತರ್ಜಲಗಳು ಕುಸಿದು ಗ್ರಾಮೀಣ ಭಾಗದಲ್ಲಿ ಕುಡಿಯೋ ನೀರಿಗೂ ಭಾಳ ಸಂಕಷ್ಟಗಳಾಗಿದೆ. ಈಗ ಟಾಸ್ಕ್ ಫೋರ್ಸ್ ಮೀಟಿಂಗಲ್ಲಿ ರೈತನ ಜಮೀನಲ್ಲಿ ಏನಾದರೂ ನೀರು ಒಂದಷ್ಟು ಬರ್ತಾ ಇದ್ರೆ ಆ ನೀರನ್ನು ದಸ್ತಿಗಿರಿ ಮೇಲೆ ರಾಜ್ಯ ಸರ್ಕಾರ ತಹಸೀಲ್ದಾರ ಪೊಲೀಸರ ಬಿಟ್ಟು ಗ್ರಾಮಗಳಿಗೆ ನೀರು ತಗೊಳ್ತಾ ಇದೆ. ಕೃಷಿ ಪ್ರಧಾನವಾದ ಜಿಲ್ಲೆ ಮಂಡ್ಯ ಆಗಿರೋದ್ರಿಂದ ದಯಮಾಡಿ ಅವ್ರಿಗೆ ಅರ್ಥ ಆಯ್ತದೆ ಅಂತ ಅಂದ್ಕೊಳ್ತೀನಿ. ಸರ್ಕಾರದ ಗಮನ ತಂದು ಮಂತ್ರಿ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ನೀರಾವರಿ ಸಚಿವರ ಗಮನಕ್ಕೆ ತಂದು ನಾಳೆಯಿಂದ ನೀರು ಹರಿಸುವಂಥ ಪ್ರಯತ್ನ ಮಾಡಿದರೆ ಅವರಿಗೆ ಒಂದು ಗೌರವವನ್ನು ಸೂಚಿಸ್ತಾರೆ ಈ ಜಿಲ್ಲೆ ರೈತರು, ನಾಗರಿಕರು. ಇಲ್ಲ ಅಂತ ಹೇಳಿದರೆ ಈ ಚುನಾವಣೆ ಮುಂದಿಟ್ಕೊಂಡು ಏನಾದರೂ ಅವರು ಓಟ್ ಕೇಳಲಿಕ್ಕೆ ಹೋದರೆ ಖಂಡಿತ ಮನೆ ಬಾಗಿಲಾಕೊಂಡು ಅವರ ಊರಿಂದ ಹೊರಗಡ್ತಾರೆ. ಅದಕ್ಕೆ ಆಸ್ಪದ ಮಾಡ್ಕೋಬೇಡಿ. ದಯವಿಟ್ಟು ಜನರ ಉಳಿವಿಗಾಗಿ, ಪ್ರಾಯ ಜೀವ ಸಂಕುಲಗಳ ಉಳಿವಿಗಾಗಿ, ಪ್ರಾಣಿ ಪಕ್ಷಿಗಳ ಉಳಿವಿಗಾಗಿ ತತ್ಕ್ಷಣ ನೀರೆತ್ತಬೇಕು. ಅಲ್ಲಿವರೆಗೆ ನನ್ನ ಉಪವಾಸ ಸತ್ಯಾಗ್ರಹ ಮುಂದುವರಿತದೆ. ಅದೆಷ್ಟೇ ದಿನ ಆಗಿದ್ರು ನೀರು ಬಿಡಬೇಕು, ಇಲ್ಲಾಂದರೆ ಕಾನೂನು ರೀತಿ ನನ್ನ ಮೇಲೆ ಕ್ರಮ ತಗೋಬೇಕು. ಅಲ್ಲಿವರೆಗೆ ನನ್ನ ಹೋರಾಟ ಮುಂದುವರಿತದೆ.
ಈ ಸಂದರ್ಭದಲ್ಲಿ ಸಿಟಿ ಮಂಜುನಾಥ್, ಕೇಶವ್, ಶ್ಯಾಮಸುಂದರ್, ಚೇತನ್, ಅಜಯ್ ಹಾಜರಿದ್ದರು.